ನಮಸ್ತೆ ಗೆಳೆಯರೆ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಈಗಾಗಲೇ ತಿಳಿಸಿದ ಹಾಗೆ PM Kisan ಯೋಜನೆಯ 19ನೇ ಕಂತನ್ನು ಬಿಡುಗಡೆ ಮಾಡಲು ಕೇಂದ್ರ ಸರ್ಕಾರ ಸಜ್ಜಾಗಿದ್ದು, 19ನೇ ಕಂತನ್ನು ಪಡೆಯುವಂಥ ರೈತರ ಪೈನಲ್ ಪಟ್ಟಿಯನ್ನು ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದೆ. ಆ ಪಟ್ಟಿಯಲ್ಲಿರುವಂಥ ರೈತರಿಗೆ ಮಾತ್ರ ಇನ್ನು 2 ದಿನದಲ್ಲಿ PM Kisan ಯೋಜನೆ ಹಣ ಜಮಾ ಆಗಲಿದೆ. ಜೊತೆಗೆ PM Kisan ಪಟ್ಟಿಯಲ್ಲಿ ಇರುವಂಥ ರೈತ ಬಾಂಧವರಿಗೂ ಕೂಡ ಈಗಾಗಲೇ ಕೇಂದ್ರ ಸರ್ಕಾರದ ವತಿಯಿಂದ ಮೆಸೇಜ್ ಕೂಡ ಬಂದಿದೆ. ಈ ಮೆಸೇಜ್ ಯಾರಿಗೆ ಬಂದಿದೆ ಅಲ್ಲ, ಅಂತಹ ರೈತರಿಗೆ 100ಕ್ಕೆ 100ರಷ್ಟು PM Kisan ಯೋಜನೆಯ 19ನೇ ಕಂತು ಜಮಾ ಆಗ್ತಾ ಇದೆ. ಇದು ಯಾವ ರೀತಿಯಾದಂಥ ಮೆಸೇಜ್ ಬಂದಿದೆ ಎಂಬುದನ್ನು ನೋಡೋದಾದರೆ ಇಲ್ಲಿ ನೋಡ್ಬೋದು, ನಾನು ತೋರಿಸ್ತಾ ಇದ್ದೀನಿ. ನಿಮಗೂ ಕೂಡ ಈ ರೀತಿಯಾದ ಮೆಸೇಜ್ ಬಂದಿದ್ದೇ ಆದಲ್ಲಿ ನಿಮಗೆ ಯಾವುದೇ ಸಂಶಯವಿಲ್ಲದೆ 100ಕ್ಕೆ 100ರಷ್ಟು PM Kisan ಯೋಜನೆಯ 19ನೇ ಕಂತು ಬಂದೇ ಬರ್ತೈತಿ. ಇಲ್ಲಿ ನೋಡ್ಬೋದು, ಕಿಸಾನ್ ಅಂತೇಳಿ ಗೌರವಾನ್ವಿತ ಪ್ರಧಾನಮಂತ್ರಿಗಳಾದಂಥ PM Kisan ಯೋಜನೆಯ 19ನೇ ಕಂತಿನ ಆರ್ಥಿಕ ನೆರವು ವರ್ಗಾವಣೆಯನ್ನು ದಿನಾಂಕ 24/2/2025 ಅಪರಾಹ್ನ 2 ಗಂಟೆಗೆ, ಅಂದರೆ 24/2/2025ರಂದು ಮಧ್ಯಾಹ್ನ 2 ಗಂಟೆಗೆ ಅವರು ಬಿಡುಗಡೆ ಮಾಡಲಿದ್ದು, ನೀವು ಅಧಿಕೃತ ವೆಬ್ಸೈಟಲ್ಲಿ ಲೈವಲ್ಲಿ ಭಾಗವಹಿಸ್ಬೋದು ಕಾರ್ಯಕ್ರಮದಲ್ಲಿ ಅಂತೇಳಿ ಈ ರೀತಿಯಾದಂಥ ಮೆಸೇಜನ್ನು ಶಿವರಾಜ್ ಸಿಂಗ್ ಚೌಹಾಣ್ ಅಂದರೆ ಕೃಷಿ ಮತ್ತು ರೈತ ಕಲ್ಯಾಣ ಇಲಾಖೆ ಅಧಿಕಾರಿಗಳಾಗಿರ್ತಾರೆ ಇವರು ಮೆಸೇಜನ್ನು ಕಳಿಸಿದ್ದಾರೆ. PM Kisan ಯೋಜನೆಯ ಹಣವನ್ನು ಪಡೆಯುವಂಥ ಪ್ರತಿ ರೈತರಿಗೂ ಕೂಡ ಈ ರೀತಿಯಾದಂಥ ಮೆಸೇಜ್ ಬಂದಿದೆ. ನಿಮಗೂ ಕೂಡ ಈ ರೀತಿಯಾದಂಥ ಮೆಸೇಜ್ ಬಂದಿದ್ದೇ ಆದಲ್ಲಿ ನಿಮಗೆ 100ಕ್ಕೆ 100ರಷ್ಟು PM Kisan ಯೋಜನೆಯ 19ನೇ ಕಂತು ಜಮಾ ಆಗ್ತಾ ಇದೆ. ಜೊತೆಗೆ PM Kisan ಹಣವನ್ನು ಪಡೆಯುವಂಥ ಫೈನಲ್ ರೈತರ ಪಟ್ಟಿಯನ್ನು ಕೂಡ PM Kisan ರವರ ಅಧಿಕೃತ ವೆಬ್ಸೈಟಲ್ಲಿ ಬಿಡುಗಡೆ ಮಾಡಿದ್ದಾರೆ. ಒಂದು ವೇಳೆ ಏನಾದರೂ ನಿಮ್ಮ ಹೆಸರು ಇಲ್ಲದೇ ಹೋದಲ್ಲಿ ಯಾವುದೇ ಕಾರಣಕ್ಕೂ ಕೂಡ PM Kisan ಯೋಜನೆಯ ಹಣ ನಿಮಗೆ ಜಮಾ ಆಗುವುದಿಲ್ಲ. ಇನ್ನು 2 ದಿನ ಮಾತ್ರ ಕಾಲಾವಕಾಶ ಐತಿ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಆದಷ್ಟು ಬೇಗನೆ ರೈತರ ಪಟ್ಟಿಯಲ್ಲಿ ನಿಮ್ಮ ಹೆಸರೇ ಇದೆಯಾ ಅಥವಾ ಇಲ್ಲವಾ ಎಂಬುದನ್ನು ಚೆಕ್ ಮಾಡ್ಕೊರಿ. ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದಂತ ನೋಡೋದಾದರೆ ಇದು PM Kisan ರವರ ಅಧಿಕೃತವಾದಂಥ ವೆಬ್ಸೈಟ್ ಐತಿ. ಈ ವೆಬ್ಸೈಟ್ ಲಿಂಕನ್ನು ಕೂಡ ನಾನು ವಿಡಿಯೋ ಕೆಳಗೆ ಕೊಟ್ಟಿರ್ತೀನಿ. ಅಲ್ಲಿಂದ ನೇರವಾಗಿ ಕ್ಲಿಕ್ ಮಾಡ್ಕೊಂಡ್ರಂದ್ರೆ ಈ ರೀತಿಯಾದ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗೆ ಸ್ಕ್ರೋಲ್ ಮಾಡಿಕೊಂಡು ಇಲ್ಲಿ ನೋಡ್ಬೋದು, ಬೆನಿಫಿಷರಿ ಲಿಸ್ಟ್ ಅಂತ ಇದೆ, ಕಾಣ್ತಾ ಇರ್ಬೋದು ನಿಮಗೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಮತ್ತೊಂದು ಈ ರೀತಿಯಾದ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ನಾನು ಕರ್ನಾಟಕ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಒಂದು ವೇಳೆ ಏನಾದರೂ ಈಗ ನಾನು ತೋರಿಸಿದ ಹಾಗೆ ಮೆಸೇಜ್ ಬರದೇ ಇದ್ದ ಪಕ್ಷದಲ್ಲೂ ಕೂಡ ನಿಮ್ಮ ಹೆಸರು ಈ ರೈತರ ಪಟ್ಟಿಯಲ್ಲಿದ್ದರೆ ಯಾವುದೇ ರೀತಿಯಾದಂಥ ಭಯ ಬೇಡ. ನಿಮಗೆ 100ಕ್ಕೆ 100ರಷ್ಟು PM Kisan ಯೋಜನೆಯ 19ನೇ ಕಂತು ಜಮಾ ಆಗೇ ಆಗುತ್ತದೆ. ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ಕೊರಿ, ಸಬ್ ಡಿಸ್ಟಿಕ್ಕನ್ನು ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ನಿಮ್ಮ ಬ್ಲಾಕನ್ನು ಸೆಲೆಕ್ಟ್ ಮಾಡ್ಕೊರಿ. ಅದೇ ರೀತಿ ನಿಮ್ಮ ವಿಲೇಜನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ಇಲ್ಲಿ ಗೆಟ್ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ನೋಡ್ಬೋದು, ಡೇಟ್ ಕೂಡ ಕಾಣ್ತಾ ಇರ್ಬೋದು, 21/2/2025 1:46 ಆಗಿದೆ ಇವತ್ತಿನ ಲಿಸ್ಟ್ ಇದು. ಇವತ್ತಿನವರೆಗೂ ಕೂಡ ಅಪ್ಡೇಟ್ ಆಗಿ ಆ್ಯಡ್ ಮಾಡಿರುವಂಥ ಪ್ರತಿಯೊಬ್ಬ ರೈತರ ಹೆಸರು ಕೂಡ ಇಲ್ಲಿದೆ. ನಿಮ್ಮ ಹೆಸರನ್ನು ಚೆಕ್ ಮಾಡ್ಕೊರಿ. ಈ ಲಿಸ್ಟಲ್ಲಿ ಏನಾದರೂ ನಿಮ್ಮ ಹೆಸರಿದ್ದರೆ ನಿಮಗೆ 100ಕ್ಕೆ 100ರಷ್ಟು PM Kisan ಯೋಜನೆಯ 19ನೇ ಕಂತಿನ 2000 ರೂಪಾಯಿಗಳು ಜಮಾ ಆಗ್ತಾ ಇದೆ. ಒಂದು ವೇಳೆ ಇಲ್ಲದೇ ಹೋದಲ್ಲಿ ನೀವು ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಆದಷ್ಟು ಬೇಗನೆ ಭೇಟಿ ನೀಡಿರಿ. ಇವತ್ತು ಅಥವಾ ನಾಳೆ ಭೇಟಿ ನೀಡಿರಿ. ಯಾಕಂದರೆ ರವಿವಾರ ಸೂಟಿ ಇರುವುದರಿಂದ ನಾಳೆಯೂ ಕೂಡ ಸರ್ಕಾರಿ ರಜೆಗಳಿರ್ತಾವೆ. ಆದ್ರಿಂದ ಆದಷ್ಟು ಬೇಗನೆ ಹೋಗಿ ನೀವು ಕೂಡ ಈ ಪಟ್ಟಿಯಲ್ಲಿ ನಿಮ್ಮ ಹೆಸರನ್ನು ಸೇರ್ಪಡೆ ಮಾಡಿರಿ. ಇದು ಇವತ್ತಿನ ವಿಶೇಷವಾದಂಥ PM Kisan ಯೋಜನೆಗೆ ಸಂಬಂಧಿಸಿದಂತಹ ಮಹತ್ವವಾದಂಥ ಅಪ್ಡೇಟ್ ಆಗಿರ್ತೈತಿ. ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ಈ ವಿಡಿಯೋನ ಇತರ ರೈತ ಬಾಂಧವರಿಗೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡಿರಿ ಮತ್ತು ಈ ವಿಡಿಯೋಗೊಂದು ಲೈಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.